ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂಥವರಿಗೆ ಎರಡು ದಿನದಲ್ಲಿ ಈ ಕೆಲಸ ಕಡ್ಡಾಯ ಅಂತ ತಿಳಿಸಲಾಗಿದೆ. ಹೌದು, ಇಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ಫಿಕ್ಸು. ರದ್ದು ಆಗಿದ್ದೇ ಆದರೆ ಗೃಹಲಕ್ಷ್ಮಿ ಎರಡು ಸಾವಿರ, ಅನ್ನಭಾಗ್ಯದಲ್ಲಿ ಅಕ್ಕಿ ಸಿಗೋದಾಗಿರಲಿ ಅಥವಾ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಯಾವ ಯೋಜನೆಗಳು ಕೂಡ ನಿಮಗೆ ಸಿಗೋದಿಲ್ಲ. ಹೌದು ಸ್ನೇಹಿತರೆ, ಬಹಳ ಮುಖ್ಯವಾದ ಮಾಹಿತಿ. ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡು ರದ್ದು ಆಗ್ತಾ ಇದೆ. ಯಾಕೆ? ಈ ಒಂದು ಕಾರಣಗಳನ್ನು ನಿಮ್ಮ ಮುಂದೆ ಇಡುವಂತಹ ನಾನು ಪ್ರಯತ್ನ ಮಾಡ್ತೀನಿ. ಸೊ ರೇಷನ್ ಕಾರ್ಡ್ಗೆ ಎಲಿಜಿಬಲ್ ಇಲ್ಲದಂತಹ ಮಾಹಿತಿಯನ್ನು ತಿಳಿಸ್ಬೋದು, ಆದರೆ ರೇಷನ್ ಕಾರ್ಡ್ ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆ ಅಂದರೆ ಇದಕ್ಕೆ ಬಹಳ ಮುಖ್ಯವಾದ ಕಾರಣಗಳೇ ಇರ್ತವೆ. ಹಾಗಾದರೆ ಆ ಎಲ್ಲ ಕಾರಣಗಳನ್ನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಜೊತೆಗೆ ಅನ್ನಭಾಗ್ಯ ಹಾಗೂ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಮಾಹಿತಿ ಡೀಟೇಲ್ ಆಗಿ ವಿವರವಾಗಿ ತಿಳಿಸಿಕೊಡ್ತೀನಿ. ಸೊ ನೀವು ಬಹಳ ಮುಖ್ಯವಾದ ಮಾಹಿತಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ರೇಷನ್ ಕಾರ್ಡ್ ಇದ್ದಂಥವರು ಈಗ ಈ ಕೆಲಸ ಮಾಡೋದು ಬಹಳ ಕಡ್ಡಾಯವಾಗಿದೆ. ಬಹಳಷ್ಟು ಜನರು ಈ ಒಂದು ಕೆಲಸಗಳನ್ನು ಮಾಡಿಲ್ವಂತೆ. ಸೊ ಹಾಗಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರವೂ ಕೂಡ ಇದರ ಬಗ್ಗೆ ಡೀಟೇಲ್ ಆಗಿ ತಿಳಿಸಿರ್ತಕ್ಕಂಥದ್ದು. ಸೊ ಈ ಕೆಲಸ ಮಾಡಲೇಬೇಕಂತ ತಿಳಿಸಲಾಗಿದೆ. ಹೌದು, ಇನ್ಮೇಲಿಂದ ಇನ್ಮೇಲಿಂದ ರೇಷನ್ ಕಾರ್ಡ್ ತಗೊಳ್ಳುವಾಗ, ಅಂದರೆ ರೇಷನ್ ಅಕ್ಕಿಯನ್ನು ತೆಗೆದುಕೊಳ್ಳುವಾಗ ಬಯೋಮೆಟ್ರಿಕ್ ಆಧಾರಿತ ಪಡಿತರ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಹೌದು, ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಯಾರ ಯಾರದು ಮುಖ್ಯಸ್ಥರ ಹೆಸರಿರುತ್ತೆ ನೋಡಿ, ಅವರು ಮಾತ್ರ ಈ ಥಂಬನ್ನು ಕೊಟ್ಟು ರೇಷನನ್ನು ತೆಗೆದುಕೊಳ್ಬೇಕಾಗತ್ತೆ. ಹೌದು, ಈಗ ಇದಕ್ಕೆ ಕಾರಣ ಕೂಡ ಇದೆ. ಮುಖ್ಯಸ್ಥನೇ ಯಾಕಪ್ಪ ತಂಬು ಕೊಡಬೇಕಂತ ನೀವು ಕೇಳ್ಬೋದು. ಯಾಕಂದರೆ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಗೃಹಲಕ್ಷ್ಮಿ ದುಡ್ಡು ಪಡ್ಕೊಳ್ತಾ ಇದ್ರಿ, ಮುಖ್ಯಸ್ಥೆಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನು ಪಡ್ಕೊಳ್ತಾ ಇದ್ರಿ. ಹೀಗೆ ಈ ಒಂದು ಕಾರಣಕ್ಕಾಗಿ ನೀವು ತಂಬನ್ನು ಕೊಡಬೇಕು, ಮುಖ್ಯಸ್ಥೇನೆ ಕೊಡಬೇಕು ಅನ್ನುವಂಥದ್ದು ಇಲ್ಲಿ ಹೆಚ್ಚಿನ ಆದ್ಯತೆ ಇದೆ ಅಂತೆ. ಸೊ ಇಲ್ಲಿ ಎಕ್ಸಾಂಪಲ್ ತಿಳಿಸ್ತೇನೆ ನಾನು. ಪಿಂಚಣಿ ಯೋಜನೆಯಲ್ಲಿ ಕೂಡ ಪಿಂಚಣಿದಾರರು ತೀರಿ ಹೋಗಿದ್ರು, ಅದರಲ್ಲಿ ಹಿರಿಯ ನಾಗರಿಕರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲೇ ಪಿಂಚಣಿಯನ್ನು ಇನ್ನೂ ಮನೆಯವರು ಪಡ್ಕೊಳ್ತಾ ಇದ್ದಾರೆ. ಸೊ ದುಡ್ಡು ಎಷ್ಟು ಜಮಾ ಆಗತ್ತೆ ಆಗಲಿ, ನಾವು ಒಟ್ಟಾರೆಯಾಗಿ ಒಮ್ಮೆಲೆ ತಕ್ಕೊಂಡ್ಬಿಡೋಣ ಅಂತ ಈ ದುಡ್ಡನ್ನು ತೆಗೆದುಕೊಳ್ಳುವಂತಹ ಸಲುವಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಇದರಲ್ಲಿ ಕೂಡ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ. ಅದಕ್ಕೋಸ್ಕರ ಬಯೋಮೆಟ್ರಿಕ್ ಮುಖಾಂತರನೇ ನೀವು ತೆಗೆದುಕೊಳ್ಬೇಕಂತ ಹೇಳಿದ್ದಾರೆ. ಇಷ್ಟು ದಿನ ಕೊಟ್ಟರು ಇನ್ನು ಮುಂದೆ ಕೊಡುವಂಥದ್ದು ಡೌಟು. ಎಲ್ಲರೂ ಕೂಡ ಬೆರಳಚ್ಚು ಕೊಟ್ಟು ನೀಡಿ ನೀವು ರೇಷನನ್ನು ತೆಗೆದುಕೊಳ್ಬೇಕನ್ನುವಂಥದ್ದು ರೂಲ್ಸ್ ಜಾರಿ ಆಗಿದೆ. ಇನ್ನು ಯಾರ್ಯಾರು ಯಾರು ಬೇಕಾದರೂ ಬಂದು ತೆಗೆದುಕೊಳ್ತೀವಿ ಅಥವಾ ನಾವು ತಂಬನ್ನು ಒತ್ತೋದಿಲ್ಲ ಹಾಗೆ ತೆಗೆದುಕೊಳ್ತೀವಿ, ಆ ರೀತಿ ಏನಿಲ್ಲ. ಸೊ ನೀವು ತೆಗೆದುಕೊಳ್ಳಬೇಕು, ಅಲ್ಲಿ ಇದನ್ನ ಕೊಡಬೇಕು. ಅಂದರೆ ಈಗ ಭಾಳಷ್ಟು ವಯಸ್ಸಾದವರು ಕೂಡ ನೀವು ಹೇಳ್ಬೋದು, ನಮಗೆ ತಂಬು ಕೊಂಡಿರ್ತಾ ಇಲ್ಲ, ನಾವೇನು ಮಾಡಬೇಕು ಅಂತ ನೀವು ಕೇಳ್ಬೋದು. ಹೌದು, ಇದಕ್ಕೂ ಒಂದು ಸೊಲ್ಯೂಷನ್ ಇದೆ. ಸೊ ನಿಮಗೆ ಆಯಿನ ಐರಿ ಕೆ ಒಂದು ಸ್ಕ್ಯಾನರಿಂಗ್ ಸ್ಕ್ಯಾನಿಂಗ್ ಮುಖಾಂತರ, ಹೌದು, ಐರಿ ಸ್ಕ್ಯಾನಿಂಗ್, ಕಣ್ಣಿನ ಸ್ಕ್ಯಾನಿಂಗ್ ಮೂಲಕ ನಿಮಗೆ ಪಡಿತರ ವಿತರಣೆಯನ್ನು ಮಾಡಲಾಗ್ತಾ ಇದೆ. ಹೌದು, ಕಣ್ಣಿನ ನಿಮಗೆ ತಂಬು ಕೊಂಡಿರಲಿಲ್ಲ ಅಂದರೆ ಕಣ್ಣಿನ ಸ್ಕ್ಯಾನ್ ಮಾಡ್ತಾರೆ. ಆ ಸ್ಕ್ಯಾನ್ನ ಮುಖಾಂತರ ನಿಮಗೆ ಈ ಪಡಿತರ ವಿತರಣೆಯನ್ನು ಮಾಡುವಂಥದ್ದು. ಸೊ ಬಹಳಷ್ಟು ಕಡೆ ನಿಮಗೆ ಈ ಒಂದು ಎಲ್ಲ ಕೂಡ ಜಾರಿ ಆಗ್ತಾ ಇದೆ, ಸ್ಕ್ಯಾನಿಂಗ್ ಮುಖಾಂತರ ನಿಮಗೆ ಈ ಒಂದು ಪಡಿತರವನ್ನು ಕೊಡುವುದನ್ನು. ಸೊ ಎಲ್ಲ ಕೂಡ ಡಿಜಿಟಲ್ ಆಗೋದು ಇನ್ನು ಮುಂದೆ ಸ್ನೇಹಿತರೆ. ಇನ್ನೊಂದು ಇದರ ಜೊತೆಗೆ ನಿಮಗೆ ಗುಡ್ ನ್ಯೂಸ್ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇರುವಂಥದ್ದು, ಅದಕ್ಕೆ ಒಂದು ಗುಡ್ ನ್ಯೂಸ್ ಇರ್ತಕ್ಕಂಥದ್ದು. ಅದು ಏನಪ್ಪ ಅಂದರೆ, ನಿಮ್ಮ ಒಂದು ರೇಷನ್ ಅಂಗಡಿಗಳಲ್ಲಿ ಸೊ ನಿಮಗೆ ಏನಾದರೂ ರೇಷನನ್ನು ಸರಿಯಾಗಿ ಕೊಡ್ತಾ ಇಲ್ಲಪ್ಪ ಅಂತ ಅನ್ನೋದಾದರೆ, ಹೌದು ಸ್ನೇಹಿತರೆ, ಸೊ ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇರತ್ತೆ, ರೇಷನನ್ನು ಸರಿಯಾಗಿ ಕೊಡೋದಿಲ್ಲ. ರೇಷನ್ ಕಾರ್ಡ್ ಹೆಲ್ಪ್ಲೈನ್ ನಂಬರ್ ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ ಗೂಗಲಲ್ಲಿ. ಅದಕ್ಕೆ ಅಲ್ಲಿ ನಿಮಗೆ ಹೆಲ್ಪ್ಲೈನ್ ನಂಬರ್ ಸಿಗುತ್ತೆ. ಅದು ರೇಷನ್ ಕಾರ್ಡ್ ಹೆಲ್ಪ್ಲೈನ್ ನಂಬರ್ ಅಂತ ಡೈರೆಕ್ಟಾಗಿ ಸರ್ಚ್ ಮಾಡೋದಲ್ಲ, ration card Karnataka helpline number ಅಂತ ನೀವು ಸರ್ಚ್ ಮಾಡಬೇಕಾಗತ್ತೆ. ಸೊ ಆವಾಗ ನಿಮಗೆ ನಂಬರ್ಗಳು ಕೂಡ ಸಿಗತ್ತೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಬೇಕು. ಯಾಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ನಿಮ್ಮ ರೇಷನ್ ಅಂಗಡಿಯಲ್ಲಿ ಏನಾಗ್ತಾ ಇರತ್ತೆ, ಸರಿಯಾಗಿ ರೇಷನನ್ನು ಕೊಡ್ತಿರೋದಿಲ್ಲ. ಹೌದು, ಅಕ್ಕಿಯಲ್ಲಿ ಕಡಿಮೆ ಕೊಡೋದಾಗಿರಲಿ, ಅಥವಾ ನಿಮ್ಮ ನಿಮ್ಮ ಪ್ರದೇಶಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ನಿಮಗೆ ಗೋಧಿ ಕೊಡ್ತಾ ಇದ್ದರೆ ಅದನ್ನು ಸರಿಯಾಗಿ ಕೊಡ್ತಾ ಇಲ್ಲ ಅಂದರೆ, ಸಕ್ಕರೆಯನ್ನು ಕೊಡ್ತಾ ಇದ್ದರೆ ಅದನ್ನು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ ಅಂದರೆ, ಸೊ ನೀವು ಆ ನಂಬರ್ಗೆ ದೂರು ನೀಡ್ಬೋದು. ನಿಮ್ಮ ತಾಲೂಕು, ನಿಮ್ಮ ಗ್ರಾಮ, ನಿಮ್ಮ ಏರಿಯಾನ ತಿಳಿಸಿ, ಸೊ ನಮ್ಮಲ್ಲಿ ಈ ರೀತಿ ಆಗ್ತಾ ಇದೆ, ಸರಿಯಾಗಿ ಅಕ್ಕಿ ಕೊಡ್ತಾ ಇಲ್ಲ, ಇದಕ್ಕೆ ನಮಗೆ ಇದನ್ನಾಗ್ತಾ ಇದೆ ಅಂತ ಹೇಳ್ಬಿಟ್ಟು ನೀವು ತಿಳಿಸಿದ್ದೆ ಆದರೆ ಅವರು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಕರೆ ಮಾಡಿ ಏನಾಗಿದೆ ಪ್ರಾಬ್ಲಮ್ಮು ಅದರ ಬಗ್ಗೆ ಅವರಿಗೆ ಮೇಲೆ ಕ್ರಮ ಕೈಗೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಸೊ ಈಗ ಆ ನಂಬರ್ಗಳು ನಿಮಗೆ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗತ್ತೆ. ಏನಂತ ಸರ್ಚ್ ಮಾಡಿ, ration card Karnataka helpline number, ಇಲ್ಲ ಅಂದರೆ Karnataka ration card helpline number ಅಂತ ಸರ್ಚ್ ಮಾಡಿ ಸಾಕಷ್ಟು ಮೊಬೈಲ್ ನಂಬರ್ಸ್ಗಳು ಸಿಗ್ತದೆ. ಅದರಲ್ಲಿ ಒಂದನ್ನು ನಾನು ಹೇಳ್ತೀನಿ ಕೇಳಿ ನೋಡಿ, zero eight zero two double six nine zero eight nine three ಇದು ಒಂದು ನಂಬರ್. ಆದರೆ ಇನ್ನೊಂದು ನಂಬರನ್ನು ಹೇಳ್ತೀನಿ, nine double four eight four nine six zero one two. ಈ ಒಂದು ನಂಬರ್ಗಳಿಗೆ ಕರೆ ಮಾಡಿ ನೀವು ಇದರ ಬಗ್ಗೆ ದೂರನ್ನು ನೀಡಬಹುದು. ಇದೊಂದು ಬಹಳಷ್ಟು ದಿನದಿಂದ ಬಂದಿದೆ. ಸೊ ನಿಮ್ಮಲ್ಲಿ ಏನಾದರೂ ಕೂಡ ಈ ರೀತಿ ಆಗಿದ್ದೆ ಆದರೆ ನೀವು ಇದಕ್ಕೆ ಕರೆ ಮಾಡಿ ತಿಳಿಸಿ ಅದರ ಮೇಲೆ ಅವರ ಅಧಿಕಾರಿಗಳ ಮೇಲೆ ಕ್ರಮವನ್ನು ಕೈಗೊಳ್ಳುವಂತೆ ಮಾಡಬಹುದು. ಹೌದು ಸ್ನೇಹಿತರೆ, ಬಹಳಷ್ಟು ಕಡೆ ಈ ರೀತಿ ಆಗ್ತಾ ಇದೆ. ಇದಕ್ಕೆ ಸೊಲ್ಯೂಷನ್ ಪಡ್ಕೊಳ್ಳಿಕ್ಕೆ ಈ ರೀತಿ ನಂಬರನ್ನು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಮತ್ತು ಇನ್ನು ಯಾರು ರೇಷನ್ ಅಂಗಡಿಯ ಮಾಲೀಕರಿರ್ತಾರೆ, ಅವರು ಏನಾದರೂ ಕಾಳಸಂತೆಗಳಲ್ಲಿ ಅಕ್ಕಿಯನ್ನು ಮಾರಾಟ ಮಾಡೋದಾಗಿರಲಿ, ರೇಷನ್ನ ಮಾರಾಟ ಮಾಡೋದಾಗಿರಲಿ, ಈ ರೀತಿ ಏನಾದರೂ ಮಾಡಿದ್ರೂ ಸಹಿತ ನಿಮ್ಮ ಮೇಲೆ ಕ್ರಮ ಕೈಗೊಳ್ಳಲಾಗ್ತದೆ. ಇನ್ನು ಯಾರು ಗ್ರಾಹಕರಿರ್ತೀರಿ, ನೀವು ಸಾರ್ವಜನಿಕರು ರೇಷನನ್ನು ತೆಗೆದುಕೊಂಡು ಬಂದು ನೀವು ಕೂಡ ಕಾಳಸಂತೆಯಲ್ಲಿ ಅಂದರೆ ನೀವು ಎಲಿಜಿಬಲ್ ಇರ್ತೀರಿ. ನೀವು ಒಂದು ವೇಳೆ ನೀವು ಎಲಿಜಿಬಲ್ ಇದ್ದರೂ ಸಹಿತ ನೀವು ಅಕ್ಕಿಯನ್ನು ಪಡ್ಕೊಳ್ತಾ ಇರ್ತೀರಿ, ಅದರಲ್ಲೇನು ತೊಂದರೆ ಇಲ್ಲ. ಆದರೆ ಅಕ್ಕಿಯನ್ನು ಪಡ್ಕೊಂಡಿರ್ತಕ್ಕಂಥ ಅಕ್ಕಿಯನ್ನು ನೀವು ಕಾಳಸಂತೆಗಳಲ್ಲಿ ಮಾರಾಟ ಮಾಡೋದಾಗಿರಲಿ, ಹಾಗೆ ಹೇಗೆ ಮಾಡಿದ್ರೆ ನಿಮ್ಮ ರೇಷನ್ ಕಾರ್ಡ್ ಕೂಡ ರದ್ದಾಗತ್ತೆ ಹಂಡ್ರೆಡ್ ಪರ್ಸೆಂಟ್. ನಿಮಗೆ ಅಕ್ಕಿನೇ ಯೂಸ್ ಇಲ್ಲ ಅಂದ ಬಳಿಕ ನಿಮಗೆ ನೀವು ರೇಷನ್ ಕಾರ್ಡ್ ಕೊಟ್ಟು ಏನು ಉಪಯೋಗ ಅಂತ ರದ್ದು ಮಾಡ್ತಾರೆ. ಇನ್ನು ಇ ಕೆ ವೈ ಸಿ ಬಗ್ಗೆ ಮಾಹಿತಿ ತಿಳಿಸಬೇಕಾಗಿದೆ. E K Y C ration card ತಿದ್ದುಪಡಿ, ಹೆಸರು ಬದಲಾವಣೆ, ಹೆಸರು ಸೇರ್ಪಡೆ. ಹೌದು, ಬಹಳಷ್ಟು ಜನ ಕಾಯ್ತಾ ಇರ್ತೀರಿ, ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡಬೇಕಾಗಿದೆ, ರೇಷನ್ ಕಾರ್ಡ್ನ ಬದಲಾವಣೆ ಮಾಡಬೇಕಾಗಿದೆ.
ರೇಷನ್ ಕಾರ್ಡನ್ನು ಹೆಸರನ್ನು ಸೇರ್ಪಡೆ ಮಾಡಬೇಕಾಗಿದೆ ಅಂತ ಕಾಯ್ತಾ ಇರ್ತೀರಿ. ಇದು ಇದೇ ಆಗಸ್ಟ್ ಮೂವತ್ತೊಂದನೇ ತಾರೀಕು ಕೊನೆಯ ದಿನಾಂಕ. ಆದಷ್ಟು ಬೇಗ ನೀವೇನಾದರೂ ಬದಲಾವಣೆ ಮಾಡೋದು ಮಾಡೋರಿದ್ದರೆ ಇದಕ್ಕೆ ನೀವು ಬದಲಾವಣೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ, ಅದನ್ನು ಬೇಗ ಬದಲಾವಣೆ ಮಾಡಿಕೊಳ್ಳಿ. ಸೊ ಇದರ ಬಗ್ಗೆ ಒಂದು ಕಡೆ ಆದರೆ ಇನ್ನು ಎಲಿಜಿಬಲ್ ಇದ್ದಂಥವರಿಗೆ ಗೃಹಲಕ್ಷ್ಮಿ ದುಡ್ಡು ಜಲ ಜಮಾ ಆಗ್ತಿರುತ್ತೆ. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ಜಮಾ ಆಗ್ತಾ ಇಲ್ಲ ಅಂದರೆ ಅದಕ್ಕೆ ಮುಖ್ಯ ಕಾರಣ ಇದೆ. ಹೌದು ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಒಂದೇ ಮನೆಯಲ್ಲಿ ಎರಡೆರಡು ಮೂರು ಮೂರು ರೇಷನ್ಸ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡಿರ್ತೀರಿ. ನೀವು ಎಲಿಜಿಬಲ್ ಏನೋ ಇರ್ತೀರಿ, ಬಡವರೇ ಇರ್ತೀರಿ, ಆದರೆ ರೇಷನ್ ಕಾರ್ಡ್ಗಳು ಒಂದೇ ಮನೆಯಲ್ಲಿ ಎರಡರಿಂದ ಮೂರು ಇರ್ತವೆ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ಗಳು ರದ್ದು ಆಗತ್ತೆ, ಎಲಿಜಿಬಲ್ ಇದ್ದರೂ ಸಹಿತ ರದ್ದಾಗತ್ತೆ. ಒಂದೇ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರನ್ನು ಸೇರ್ಪಡೆ ಮಾಡಲಿಕ್ಕೆ ಇಲ್ಲಿ ರಾಜ್ಯ ಸರ್ಕಾರ ತಿಳಿಸ್ತಾ ಇದೆ. ಅಂದರೆ ಇದರಿಂದ ಒಕ್ಕಟ್ಟಿನಿಂದನೂ ಕೂಡ ಬಾಳ್ ಬಾಳ್ತೀರಿ, ಒಂದೇ ಮನೆಯಲ್ಲಿ ಎಲ್ಲರೂ ಕೂಡ ಇರ್ತೀರಿ, ಅದೇ ರೀತಿಯಾಗಿ ಒಂದೇ ರೇಷನ್ ಕಾರ್ಡ್ ಆಗಿಬಿಡುತ್ತೆ. ಆದರೆ ಬೇರೆ ಬೇರೆ ರೇಷನ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದೆ ಆದರೆ ಇದು ಸರ್ಕಾರಕ್ಕೂ ಕೂಡ ಲಾಸು. ಅಂದರೆ ಎಲ್ಲ ರೇಷನ್ ಕಾರ್ಡ್ಗಳಿಗೆ ಎರಡೆರಡು ಸಾವಿರ ರೂಪಾಯಿ ಹಾಕಬೇಕಲ್ವಾ, ಹಾಗಾಗಿ ಇದರಿಂದ ಸರ್ಕಾರಕ್ಕೂ ಕೂಡ ಲಾಸ್ ಇದೆ ಮತ್ತು ಇದರಿಂದ ಸರ್ಕಾರಕ್ಕೆ ಆರ್ಥಿಕ ಪರಿಸ್ಥಿತಿಗೆ ಹೊಡೆತ ಬೀಳ್ತಾ ಇದೆ. ಹಾಗಾಗಿ ಇದನ್ನು ತಿಳಿಸಿರ್ತಕ್ಕಂಥದ್ದು. ಇನ್ನು ಬಹಳಷ್ಟು ಫಲಾನುಭವಿಗಳು ಸಾಲ ಸೂಲಗಳನ್ನು ಮಾಡಿರ್ತೀರಿ, ಅಲ್ಲಿ ದುಡ್ಡು ಕಟ್ಟಾಗಿಬಿಟ್ಟಿರುತ್ತೆ. ಗೃಹಲಕ್ಷ್ಮಿ ಅಂತಹ ಸಾಕಷ್ಟು ಯೋಜನೆಗಳಲ್ಲಿ ದುಡ್ಡು ಬರ್ತಾ ಇದ್ದರೆ ಆ ದುಡ್ಡು ಕಟ್ಟಾಗಿಬಿಡುತ್ತೆ, ನಿಮಗೆ ಗೊತ್ತಾಗೋದಿಲ್ಲ ದುಡ್ಡು ಬಂದಿದೆಯಾ ಅಥವಾ ಇಲ್ವಾ, ಯಾಕೆ ಈ ರೀತಿ ಕಟ್ಟಾಯಿತು, ಹೀಗೆ ಹಾಗೆ ಅಂತ ಕಾಯ್ತಾ ಇರ್ತೀರಿ. ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ನ ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಬೇಕು. ಟ್ರಾನ್ಸಾಕ್ಷನ್ ಚೆಕ್ ಮಾಡಿಸ್ಕೊಂಡಿದ್ರೆ ನಿಮಗೆ ಕ್ಲಿಯರಿಟಿ ಸಿಗುತ್ತೆ, ಹೌದಪ್ಪ ದುಡ್ಡು ಬಂದಿತ್ತು ಕಟ್ಟಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ, ಅಥವಾ ದುಡ್ಡು ಬಂದೇ ಇಲ್ವಾ ಅಂತ ಅದ್ರ ಮೇಲೆ ನೀವು ಮತ್ತೊಂದು ಸೊಲ್ಯೂಷನ್ನ ಪಡ್ಕೊಳ್ಬೋದು, ಯಾವ ಕಾರಣಕ್ಕಾಗಿ ದುಡ್ಡು ಬಂದಿಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಸೊ ಈ ರೀತಿ ನೀವು ಮಾಡಿದ್ದೆ ಆದರೆ ನಿಮಗೆ ಗೊತ್ತಾಗುತ್ತೆ, ಟ್ರಾನ್ಸಾಕ್ಷನನ್ನು ಚೆಕ್ ಮಾಡಿಸ್ಕೊಳ್ಳಿ. ಇನ್ನು ಇದನ್ನು ಹೊರತುಪಡಿಸಿ ಇನ್ನೇನೇ ಕ್ವಶನ್ಸ್ ಇದ್ದರೂ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ನನಗೆ ಮೆಸೇಜ್ ಮಾಡಬಹುದು, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್.